ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರುವಾದಡು ಬಸವನ್ನ ನಿಲ್ಲದೆ ಗುರುವಿಲ್ಲ, ಲಿಂಗವಾದಡು ಬಸವನ್ನ ನಿಲ್ಲದೆ ಲಿಂಗವಿಲ್ಲ, ಜಂಗಮವಾದಡು ಬಸವನ ನಿಲ್ಲದೆ ಜಂಗಮವಿಲ್ಲ, ಪ್ರಸಾದವಾದಡು ಬಸವನ ನಿಲ್ಲದೆ ಪ್ರಸಾದವಿಲ್ಲ, ಅನುಭವವಾದಡು ಬಸವನ ನಿಲ್ಲದೆ ನುಡಿಯಲಾಗದು. ಇಂತು ಸಂಗಿಸುವಲ್ಲಿ, ನಿಜ ಸಂಗಿಸುವಲ್ಲಿ, ಸುಸಂಗಿಸುವಲ್ಲಿ, ಮಹಾಸಂಗಿಸುವಲ್ಲಿ, ಪ್ರಸಾದ ಸಂಗಿಸುವಲ್ಲಿ ಕಲಿದೇವರ ದೇವ ನಿಮ್ಮ ಶರಣ BASAVANNA ನಿಲುವು. ಸರ್ವರಿಗೂ ಶರಣು ಶರಣಾರ್ಥಿ. ಬಸವನ ಯೋಗದಿಂ ಹಸನಾಯಿತೈ ಲೋಕ ಅಂಥೇಳಿ ಸಿದ್ದರಾಮ ಶಿವಯೋಗಿಗಳು ಹೇಳಿದಂತೆ ಗುರು ಬಸವಣ್ಣನವರು ಅದ್ಭುತವಾದಂಥ ಒಂದು ಪರಿಕಲ್ಪನೆಯನ್ನು 12ನೇ ಶತಮಾನದಲ್ಲಿ ಅಂತರಂಗದಲ್ಲಿದ್ದಂಥ ಆತ್ಮನ ಪ್ರತೀಕವಾದಂಥ ಇಷ್ಟಲಿಂಗವನ್ನು ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಅದನ್ನು ಕೊಡಮಾಡಿ ಜಗತ್ತಿಗೆ ವಿಶೇಷವಾಗಿ ಸಂಕ್ಷಿಪ್ತವಾಗಿ ಸರಳವಾಗಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ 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 ನಮ್ಮ ಅಂತರಂಗದಲ್ಲಿದ್ದಂಥ ಆತ್ಮನನ್ನು ವಿಕಸನಗೊಳಿಸಿ ಪರಮಾತ್ಮ ಚೈತನ್ಯದಲ್ಲಿ ವಿಲೀನಗೊಳಿಸಲಿಕ್ಕೆ ಸರಳವಾದಂಥ ಇಷ್ಟಲಿಂಗೋಪಾಸನೆಯನ್ನು ಜಗತ್ತಿಗೆ ಕೊಡಮಾಡಿದ್ದಾರೆ. ಒಬ್ಬ ಮನುಷ್ಯ ಪ್ರತಿದಿನ 21,600 ಉಸಿರಾಟವನ್ನು ಮಾಡ್ತಾ ಇದ್ದಾನೆ, 4 ಸೆಕೆಂಡಿಗೆ ಒಂದರಂತೆ. ಅದೇ ರೀತಿಯಾಗಿ ಗುರು ಬಸವಣ್ಣನವರ ಆದಿಯಾಗಿ ಶರಣರು ನಮಗೆ ಜಪವನ್ನು ಮಾಡಲಿಕ್ಕೆ ಇಷ್ಟಲಿಂಗ ಪೂಜೆಯನ್ನು ಮಾಡುವಾಗ ಜಪಯೋಗವನ್ನು ಕೊಟ್ಟಿದ್ದಾರೆ 108ರದ್ದು. ಆ 108 ಮಣಿಗಳ ಒಂದು ಜಪ ಈ 21,000 ಏನು ಉಸಿರಾಟವನ್ನು ಪ್ರತಿಯೊಬ್ಬ ಮನುಷ್ಯ ಮಾಡ್ತಾ ಇದ್ದಾನೆ, ಆ ಮಂತ್ರದೊಡನೆ ಇವನು ಉಸಿರು ಬೆರೆಯಲಿ ಅಂಥೇಳಿ 108 ಜಪಮಾಲೆಯನ್ನು ಕೊಟ್ಟಿದ್ದಾರೆ. ಅದರ ಒಂದು ಕ್ರಮಬದ್ಧವಾದಂಥ ಒಂದು ನಾವು ನಿಯಮಗಳನ್ನು ನಮ್ಮ ಅಂತರಂಗದಲ್ಲಿದ್ದಂಥ ಈ ಚಕ್ರಗಳಿದ್ದಾವೆ. ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಈ 6 ಚಕ್ರಗಳಿಗೆ ಅನುಸಾರವಾಗಿ ದಳಗಳಿದ್ದಾವೆ. ಆಧಾರದಲ್ಲಿ 4 ದಳ, ಸ್ವಾಧಿಷ್ಠಾನದಲ್ಲಿ 6 ದಳ, ಮಣಿಪೂರಕದಲ್ಲಿ 10 ದಳ, ಅನಾಹತದಲ್ಲಿ 12 ದಳ, ವಿಶುದ್ಧಿಯಲ್ಲಿ 16 ದಳ, ಆಜ್ಞಾಚಕ್ರದಲ್ಲಿ 2 ದಳ. ಹೀಗೆ ಇವೆಲ್ಲವನ್ನೂ ಸೇರಿಸಿದಾಗ 50 ದಳಗಳಾಗುತ್ತವೆ. 50 ದಳಗಳಿಗೆ 4 ಸೆಕೆಂಡಿಗೆ ಒಂದರಂತೆ ನಾವು ಏನು ಹೇಳ್ತೀವಿ, 50 ಇಂಟು 4 ಮಾಡಿದಾಗ 200 ಆಗುತ್ತೆ. 200 ಇಂಟು 108 ಮಾಡಿದಾಗ 21,600 ಜಪ ಆಗ್ತಾ ಇದೆ. ಹಾಗಾದರೆ ನಾವು ಈ ಆಧ್ಯಾತ್ಮಿಕ ಒಂದು ಜೀವನವನ್ನು ನಡೆಸಿ ಅಂಗಲಿಂಗ ಸಾಮರಸ್ಯವನ್ನು ಪಡೀಲಿಕ್ಕೆ ಇದು ಒಂದು ಅತ್ಯದ್ಭುತವಾದಂಥ ಒಂದು ಸಾಧನೆ ಇದೆ. ಆ ಸಾಧನೆಯನ್ನು ಹೇಗೆ ಮಾಡಬೇಕು? ಆಧಾರದಲ್ಲಿ ನಾವು ಜಪವನ್ನು ಮಾಡ್ತಾ ಮಾಡ್ತಾ, ಸ್ವಾಧಿಷ್ಠಾನದಲ್ಲಿ ಜಪವನ್ನು ಮಾಡ್ತಾ, ಮಣಿಪೂರಕದಲ್ಲಿ, ಅನಾಹತದಲ್ಲಿ, ವಿಶುದ್ಧಿಯಲ್ಲಿ, ಆಜ್ಞಾಚಕ್ರದಲ್ಲಿ ಈ ಒಂದು ಜಪಕ್ರಮಗಳನ್ನು ನಾವು ಯಾವ ರೀತಿಯಾಗಿ ಮಾಡಿದಾಗ ಅಲ್ಲಿ ಇದ್ದಂಥ ಆಧಾರದಲ್ಲಿದ್ದಂಥ ಆಚಾರಲಿಂಗ, ಸ್ವಾಧಿಷ್ಠಾನದಲ್ಲಿದ್ದಂಥ ಗುರುಲಿಂಗ, ಮಣಿಪೂರಕದಲ್ಲಿದ್ದಂಥ ಶಿವಲಿಂಗ, ಅನಾಹತದಲ್ಲಿದ್ದಂಥ ಜಂಗಮಲಿಂಗ, ವಿಶುದ್ಧಿಯಲ್ಲಿದ್ದಂಥ ಪ್ರಸಾದಲಿಂಗ, ಮುಂದೆ ಅನಾಹತದಲ್ಲಿ ಇಲ್ಲಿದ್ದಂಥ ಈ ಒಂದು ಆಜ್ಞಾಚಕ್ರದಲ್ಲಿದ್ದಂಥ ಮಹಾಲಿಂಗ, ಈ ಲಿಂಗಗಳು ಜಾಗೃತ ಆದವಾಗ ಮಾತ್ರ ಪರಮಾತ್ಮನನ್ನು ಕೂಡಲಿಕ್ಕೆ ಮುಂದೆ ನಾವು ಆ ಬ್ರಹ್ಮರಂಧ್ರದಲ್ಲಿದ್ದಂಥ ಸಹಸ್ರಾರ ಚಕ್ರದಲ್ಲಿದ್ದಂಥ ಅಮೃತವನ್ನು ಕುಡಿಯಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಶರಣರು ಕಂಡುಕೊಂಡು ಈ ಆರೋಹಣ ಕ್ರಮವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆಧಾರದಲ್ಲಿ ಈ ಕುಂಡಲಿನಿ ಚಕ್ರ ಅಧೋಮುಖವಾಗಿ ಮಡಗಿಕೊಂಡಿರ್ತದೆ. ಅದನ್ನು ನಾವು ಯೋಗ ಶಕ್ತಿಯಿಂದ ಅದನ್ನು ಜಾಗೃತ ಮಾಡಿದಾಗ ಮಾತ್ರ ಅದು ಊರ್ಧ್ವಕ್ಕೆ ಏರ್ತಾ ಇದೆ. ಊರ್ಧ್ವಕ್ಕೆ ಏರುವುದನ್ನು ನಾವು ಹೇಗೆ ಮಾಡಬೇಕು ಅನ್ನುವುದನ್ನು ಸ್ವಲ್ಪ ಲೌಕಿಕವಾದಂಥ ಉದಾಹರಣೆ ನಾವು ಕೊಟ್ಟಾಗ ಅದು ಜನರಿಗೆ ತಿಳುವಳಿಕೆ ಬರ್ತಾ ಇದೆ. ಅದು ಹೇಗೆ ಅಂದರೆ, ಒಂದು ಸೇದು ಬಾವಿ ಇದೆ, ಆಳವಾಗಿದೆ, ಅಲ್ಲಿ ನೀರು ತಳದಲ್ಲಿ ನೀರು ಇದೆ, ಒಂದು ಗಡಗಡಿ ಇದೆ, ಹಗ್ಗ ಇದೆ, ಕೊಡನೂ ಇದೆ. ಆವಾಗ ನಮಗೆ ನೀರು ಬೇಕಾದ್ರೆ ನಾವೇನು ಮಾಡ್ತೀವಿ ಅಂದರೆ, ಆ ಹಗ್ಗಕ್ಕೆ ಆ ಕೊಡಕ್ಕೆ ಹಗ್ಗವನ್ನು ಕಟ್ಟಿ ಆ ಗಡಗಡಿ ಮುಖಾಂತರವಾಗಿ ನಾವು ಕೆಳಗೆ ಬಿಡ್ತಾ ಇದ್ದೀವಿ. ಕೆಳಗೆ ಬಿಟ್ಟಾವಾಗ ಆ ನೀರಿನ ಸ್ಪರ್ಶ ಆದವಾಗ ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಅದು ನಿಧಾನವಾಗಿ ಕೊಡ ತುಂಬ್ತಾ ಇರ್ತದೆ. ತುಂಬಿದ ಮೇಲೆ ನಮಗೆ ಗೊತ್ತಾಗುತ್ತೆ, ಮೇಲೆ ಕೆಳಗೆ ಮಾಡಿದಾಗ ತುಂಬಿದೆ ಅಂಥೇಳಿ. ಹಾಗೂ ನಾವು ಪ್ರಥಮ ಬಾರಿಗೆ ಆ ನೀರನ್ನು ನಾವು ಮೇಲಕ್ಕೆ ಎತ್ತುತ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಅದು ನಾವು ಜಗ್ತಾ ಇರ್ತೀವಿ, ಕಾಲು ಭಾಗ ಬರ್ತದೆ, ಒಂದು 4 ಅಂಶ ಭಾಗ. ಅವಾಗ ಒಂದು ಸ್ವಲ್ಪ ಆಯಾಸ ಆಗುತ್ತೆ, ಯಾಕಂದರೆ ಕೊಡ ಭಾಳ ಭಾರವಾಗಿರ್ತದೆ, ಮೇಲೆ ಎತ್ತುವಾಗ ಅವನಿಗೆ ಆಯಾಸ ಆಗ್ತದೆ, ನಿಂತು ಬಿಡ್ತಾನೆ. ನಿಂತಾವಾಗ ಉಸಿರನ್ನು ಗಟ್ಟಿಯಾಗಿ ಹಿಡ್ಕೊಂಡು ಕೆಳಗೆ ಬಿಡಲಾರದೆ ಮೇಲೆ ಎತ್ತಲಾರದೆ ಹಾಗೆ ನಿಲ್ತಾನೆ. 1 ನಿಮಿಷ 2 ನಿಮಿಷ ಆ ಸಾವರಿಸಿಕೊಂಡು ಮತ್ತೆ ಮೇಲೆ ಎತ್ತಾನೆ. ಆವಾಗ ಮತ್ತೆ ಅರ್ಧ ಭಾಗ ಬರ್ತದೆ, ಆವಾಗ ಮತ್ತೆ ಆಯಾಸ ಆಗುತ್ತೆ. ಅವು ಮತ್ತೊಂದು 1 ನಿಮಿಷ 2 ನಿಮಿಷ ಸಾವರಿಸಿಕೊಂಡು ಮತ್ತೆ ಮೇಲೆ ಎತ್ತಾನೆ. 3-4 ಅಂಶ ಬಂದಾವಾಗ ಮತ್ತಷ್ಟು ಆಯಾಸ ಆಗಿ ಮೇಲೆ ಬಂದಾಗ ಬಂದಂಗೆ ಬಂದಂಗೆ ಅದು ಭಾರ ಜಾಸ್ತಿ ಆಗ್ತಾ ಇರ್ತದೆ. ಆವಾಗ ಏನು ಮಾಡ್ತಾನೆ, ಕೆಳಗೆ ಬಿಟ್ಟರೆ ಮತ್ತೆ ನಮ್ದು ಹೋಗ್ತದಂತ ಉಸಿರುಗಟ್ಟಿ ಹಿಡಿದು ಮತ್ತೆ ಮೇಲೆ ಎತ್ತಾನೆ. ಆವಾಗ ಪೂರ್ಣ ಬಂದಾವಾಗ ನೀರನ್ನು ಹೊರಗಡೆ ಸುರುತ್ತಾ ಇದ್ದಾನೆ. ಇದು ಮೊದಲನೇ ದಿವಸ, ಎರಡನೇ ದಿವಸ, ಮೂರನೇ ದಿವಸ, 8-10 ದಿವಸಗಳವರೆಗೆ ಈ ಪ್ರಾಕ್ಟೀಸನ್ನು ಮಾಡಿದವಾಗ ಆ ನೀರನ್ನು ಭರ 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 ಎತ್ತಿ ಹೊರಗೆ ಹಂಗು ಆತ ಸುರು ಬಿಡ್ತಾನೋ, ಅದೇ ರೀತಿಯಾಗಿ ನಮ್ಮ ಆಧಾರದಲ್ಲಿದ್ದಂಥ ಒಂದು ಕುಂಡಲಿನಿ ಶಕ್ತಿಯನ್ನು ಊರ್ಧ್ವಕ್ಕೆ ಮುಖವಾಗಿ ಮಾಡಬೇಕಂದ್ರೆ ನಾವು ಉಸಿರನ್ನು ಮೇಲಕ್ಕೆ ಎತ್ತಬೇಕಾಗುತ್ತೆ. ಮೇಲಕ್ಕೆ ಎತ್ತುತ್ತಾ ಎತ್ತುತ್ತಾ ಒಂದು ಚಕ್ರ, ಎರಡು ಚಕ್ರ, ಮೂರು ಚಕ್ರ, ಹೀಗೆ ನಾವು ಮೇಲೆ ಮೇಲೆ ಎತ್ತಿದವಾಗ ಆ ಪೂರ್ಣವಾಗಿ ಬಂದು ನಾವು ನೀರನ್ನು ಹೇಗೆ ಅಲ್ಲಿ ಸುರುತ್ತಾ ಇದ್ದೇವೋ ಅದೇ ರೀತಿಯಾಗಿ ನಮ್ಮ ಆರು ಚಕ್ರವನ್ನು ದಾಟಿ ನಾವು ಮೇಲೆ ನಾವು ಬ್ರಹ್ಮರಂಧ್ರದಲ್ಲಿದ್ದಂಥ ಈ ಒಂದು ಅಮೃತವನ್ನು ಕುಡಿಲಿಕ್ಕೆ ಸಾಧ್ಯ ಆಗುತ್ತಾ ಇದೆ. ಅದಕ್ಕಾಗಿ ಇದಕ್ಕೆ ಒಂದು ಪೂರಕವಾದಂಥ ಒಂದು ಪ್ರಾಣಲಿಂಗ ಸ್ಥಳದ ಅಕ್ಕ ಮಹಾದೇವಿಯವರ ಒಂದು ವಚನ ಭಾರಿ ಅದ್ಭುತವಾಗಿದೆ, ಸಾಕ್ಷಿಯಾಗಿದೆ ಮತ್ತು ದೊಡ್ಡದಾದಂಥ ವಚನ ಇದೆ. ಅದನ್ನು ನಾವು ಪ್ರಾಕ್ಟೀಸನ್ನು ಮಾಡಿದವಾಗ ನಮಗೆ ಕರಗತ ಆಗ್ತದೆ ಅನ್ನೋ ನನ್ನ ಅನುಭವದ ಮುಖಾಂತರವಾಗಿ ತಮಗೆ ತಿಳಿಪಡಿಸ್ತಾ ಇದ್ದೇನೆ. ಆ ವಚನ ಹೀಗಿದೆ ನೋಡಿ. ಸಂಸಾರವ ನಿರ್ವಾಣವ ಮಾಡಿ, ಮನವ ವಜ್ರ ತುರಂಗವ ಮಾಡಿ, ಜೀವವ ರಾವುತನ ಮಾಡಿ, ಮೇಲಕ್ಕೆ ಉಪ್ಪರಿಸಲೀಯದೆ ಮುಂದಕ್ಕೆ ಮುಗ್ಗಲೀಯದೆ, ಈ ವಾರುವನ ಹಿಂದಕ್ಕೆ ಬರಸೆಳೆದು ನಿಲ್ಲಿಸಿ, ಮೋಹರವಾಗಿದ್ದ ದಳದ ಮೇಲೆ ಅಟ್ಟಿ ಮುಟ್ಟಿ ತಿವಿದು ಹುಯ್ದು ನಿಲ್ಲಿಸಲರಿಯದೆ, ಪವಳ ಬಣ್ಣದ ಕೆಸರಗಲ್ಲ ಮೆಟ್ಟಿ ತೊತ್ತೊಳವು ದಳುವುತ್ತಲೂ ಇದಾರಯ್ಯ. ಆಧಾರ ಸ್ಥಾನ ಧೂಪಗುಂಡಿಗೆ ಮೇಲೆ ಅಂಗಡಿಯ ರಾಜಬೀದಿಯೊಳಗೆ ಬಿದ್ದ ರತ್ನಶೆಟ್ಟಿ ಈ ಥಳಥಳನೆ ಹೊಳೆವ ಪ್ರಜ್ವಲಿತವ ಕಾಣದೆ ಹಳಹಳನೆ ಹಳಸುತ್ತಾ ಇದ್ದಾರೆ ಅಯ್ಯ. ಆಧಾರ ಸ್ಥಾನದ ಧೂಪಗುಂಡಿಗೆ ಮೇಲೆ ಹೃದಯ ಸ್ಥಾನದ ಇಂಗಳವ ನಿಕ್ಕಿ ಆ ವಾಯು ಪವನದಿಂದ ನಿಲ್ಲಿಸಲು ಆ ಅಗ್ನಿಯ ಶೆಕೆ ಹೋಗಿ ಬ್ರಹ್ಮರಂಧ್ರ ಮುಟ್ಟಲು ಅಲ್ಲಿರ್ದ ಅಮೃತದ ಕೊಡನೊಡೆದು ಕೆಳಗನ ಹೃದಯ ಸ್ಥಾನದ ಮೇಲೆ ಬೀಳಲಿಕ್ಕೆ ಮರೆಸಿದ ಮಾಣಿಕ್ಯದ ಬೆಳಗು ಕಾಣಬಹುದು ನೋಡ. ಇದನಾರಯ್ಯ ಬಲ್ಲರು ಹಮ್ಮಳಿದ ಶರಣರ ಮೇಲೆ ಇಹಪರೋ ಬಲ್ಲ ಶರಣ, ಪಂಚೇಂದ್ರಿಯದ ಇಂಗಿತೋ ಬಲ್ಲ ಶರಣ, ಒಡಲ ಬಿಟ್ಟ ಶರಣನಲ್ಲದೆ ಉಳಿದ ಪ್ರಾಣಘಾತಕ ಪಾತಕರು ಎತ್ತಲು ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ನಿಮ್ಮ ಶರಣ ಬಸವಣ್ಣಂಗಲ್ಲದೆ ಅಂತ ಹೇಳಿ ಈ ಅದ್ಭುತವಾದಂಥ ಒಂದು ಸಾಧನೆಯನ್ನು ಜಗನ್ಮಾತ ಅಕ್ಕ ಮಹಾದೇವರು ಆ 12ನೇ ಶತಮಾನದಲ್ಲಿ ಮಾಡಿ ಅದರ ಅಮೃತವನ್ನು ಉಂಡು ಬೆಳಗನ್ನು ಕಂಡು ನಮಗೆ ಅನುಭವದ ಅಮೃತವನ್ನು ನಮಗೆ ಇಟ್ಟಿದ್ದಾರೆ ವಚನ ಮುಖಾಂತರವಾಗಿ. ನಾವು ಅವರು ಹೇಳಿದ ಪ್ರಕಾರ ಈ ಒಂದು ಸಾಧನೆಯನ್ನು ಮಾಡಿದವಾಗ ನಮಗೆ ಆ ಬ್ರಹ್ಮರಂಧ್ರದಲ್ಲಿದ್ದಂಥ, ಸಹಸ್ರಾರು ಚಕ್ರದಲ್ಲಿದ್ದಂಥ, ನೆತ್ತಿಯ ಭಾಗದಲ್ಲಿದ್ದಂಥ ಆ ಒಂದು ಅಮೃತವನ್ನು ಕುಡಿದು ನಾವು ಲಿಂಗಾಂಗ ಸಾಮರಸ್ಯವನ್ನು ಪಡೆದು ಇದೇ ಜನ್ಮದಲ್ಲಿ ಮುಕ್ತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತೇಳಿ ಅದನ್ನು ನಮಗೆ ಉಪದೇಶವನ್ನು ಮಾಡಿದ್ದಾರೆ. ಈಗ 108ರ ಒಂದು ಜಪಮಣಿಯನ್ನು ನಾವು ಇಷ್ಟಲಿಂಗ ಪೂಜೆಯನ್ನು ಮಾಡುವಾಗ ಮೊದಲು ಏನು ಮಾಡ್ತೀವಿ? ವಿಭೂತಿ ಧಾರಣವನ್ನು ಮಾಡ್ಕೋತೀವಿ. ಆ ನಂತರ ಇಷ್ಟಲಿಂಗ ಪೂಜೆಯನ್ನು ಅಷ್ಟಾವರಣಗಳ ಮುಖಾಂತರವಾಗಿ ನೀರು, ವಿಭೂತಿ, ಆಮೇಲೆ ಗಂಧ, ಅಕ್ಷತೆ, ಪತ್ರೆ, ಪುಷ್ಪ, ಧೂಪ, ದೀಪ, ನೈವೇದ್ಯ, ಅರ್ಘ್ಯ ಬಿಡುವುದು, ಆಮೇಲೆ ಘಂಟಾನಾದ, ಆಮೇಲೆ ನಮಸ್ಕಾರ ಮಾಡೋದು, ಆ ನಂತರ ಒಂದು ವಚನಗಳನ್ನು ಹಾಡುವಂಥದ್ದು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂಥೇಳಿ ಚಕೋರಂಗೆ ಚಂದ ಬೆಳಗಿನ ಚಿಂತೆ, ಆ ವಚನದಲ್ಲಿ ನಾಮಾಮೃತ ತುಂಬಿ, ಹೀಗೆ ದೇವರ ಕುರಿತಾದ ಲಿಂಗದ ಕುರಿತಾದ ವಚನಗಳನ್ನು ಲಿಂಗಸ್ತವನವನ್ನು ಮಾಡಿ, ಆ ನಂತರ ನಾವು ಅನ್ವಿಷ ದೃಷ್ಟಿಯಿಂದ ಮೂಗಿನ ತುದಿಯಿಂದ 12 ಅಂಗುಲ ಅಂತರದಲ್ಲಿ ಆ ಇಷ್ಟಲಿಂಗಕ್ಕೆ ನಾವು ತ್ರಾಟಕ ಯೋಗವನ್ನು ಮಾಡಬೇಕು. ಅನ್ವಿಷ ದೃಷ್ಟಿ ಪೂರ್ತಿಯನ್ನು ಮುಚ್ಚಬಾರ್ದು, ಪೂರ್ತಿ ತೆರಿಬಾರ್ದು. ಆ ರೀತಿಯಾಗಿಟ್ಟು ಈ ಜಪವನ್ನು ಮಾಡುವಂಥದ್ದು ಕ್ರಿಯೆ. ಅದು ಹೇಗೆ ಮಾಡಬೇಕಂದ್ರೆ 108ರದು ಏನು ಆಧಾರದಲ್ಲಿ ಮಡಗಿಕೊಂಡಂಥ ಒಂದು ಇದನ್ನು ಯೋಗ ಶಕ್ತಿಯಿಂದ ನಾವು ಹೆಂಗೆ ಪ್ರಾಣಾಯಾಮ ಮಾಡಿದವಾಗ ಪೂರಕ, ರೇಚಕ, ಕುಂಭಕವನ್ನು ಹೇಗೆ ಮಾಡ್ತೇವೋ ಹಾಗೆ ಮೇಲಕ್ಕೆ ಎತ್ತಬೇಕು ಯೋಗ ಶಕ್ತಿಯಿಂದ. ಆವಾಗ ಎತ್ತಿದವಾಗ ಆಧಾರದಲ್ಲಿ 4 ದಳಗಳಿದಾವೆ. 4 × 4 ಸೆಕೆಂಡ್ 16 ಆಯಿತು. ಈ 108ರ 16 ಸಲ ಜಪವನ್ನು ಮಾಡಿದವಾಗ ಆಧಾರದಲ್ಲಿದ್ದಂಥ ಆಚಾರಲಿಂಗ ಜಾಗೃತ ಆಗ್ತಾ ಇದೆ. ಇದನ್ನು ಒಂದು ದಿವಸ ಮಾಡೋದಲ್ಲ, 2 ದಿವಸ ಮಾಡೋದಲ್ಲ, 3 ದಿವಸ ಅಲ್ಲ, ನಮಗೆ ಕರಗತ ಆಗುತ್ತಾನೆ. ಯಾಕಂದರೆ ಕೈ ನಿಲ್ಲಬೇಕು ಈ ಜಪ ಮಾಡುವಂಥದ್ದು, ಕಾಲುಗಳು ಭದ್ರವಾಗಿರಬೇಕು. ಪದ್ಮಾಸನದಲ್ಲಿ ಕುಳಿತುಕೊಂಡು, ಆ ಪದ್ಮಾಸನದಲ್ಲಿ ಕುಳಿತುಕೊಂಡಾಗ ನಮ್ಮ ಬೆನ್ನು ಹುರಿ ನೀಟಾಗಿ ನೇರವಾಗಿ ಆಗುತ್ತೆ. ಆ ಒಂದು ಆಧಾರದಲ್ಲಿ ಹೊರಟಂಥ ಆ ಒಂದು ವಾಯು, ಆ ನಮ್ಮ ಮಂತ್ರಶಕ್ತಿ, ಆ ಯೋಗ ಶಕ್ತಿ ಸುಷುಮ್ನ ನಾಳದ ಮುಖಾಂತರವಾಗಿ ಅದು ಮೇಲಕ್ಕೆ ಮೇಲಕ್ಕೆ ಏರ್ತಾ ಇರ್ತದೆ. ಒಂದು ಚಕ್ರ ದಾಟಿ ಮತ್ತೊಂದು ಚಕ್ರಕ್ಕೆ ಹೋಗುವಾಗ ಅದು ಕಟ್ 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 ಅನ್ನುವಂಥ ಶಬ್ದ ಅದು ಕೇಳಿಸ್ತಾ ಇದೆ. ಯಾಕಂದ್ರೆ ಅದು ನಾವು ಅನುಭವದ ಮುಖಾಂತರವಾಗಿ ಹೇಳ್ತಾ ಇದ್ದೀವಿ. ಇದು 16 ಸಲ ಮಾಡಿದವಾಗ 1728 ಜಪ ಆಗುತ್ತೆ. ಈ 1728 ಜಪ ನಾವು ನಿರಂತರವಾಗಿ ಮಾಡ್ತಾ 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 ಹೋದವಾಗ ಅಲ್ಲಿ ಸಿದ್ಧಿ ಆಯ್ತಂದರೆ ನಾವು ಮುಂದೆ ಮತ್ತೆ ಮೇಲಕ್ಕೆ ಎತ್ತಿ ಹೋಗಬೇಕು. ಯಾಕಂದರೆ ಉಸಿರನ್ನು ನಾವು ಹಿಡಿದವಾಗ ಕೆಳಗೆ ಇಳಿಸಬಾರದು, ಮತ್ತೆ ಅದನ್ನು ಏನು ಮಾಡಬೇಕು, ಮೇಲೆ ಮೇಲೆ ಎತ್ತುತ್ತಾ ಹೋಗಬೇಕು. ಆ ನಂತರ ಆಧಾರದಲ್ಲಿ ಇದು ಒಂದು ಸ್ಥಾಯಿಯಾಗಿ ನಾವು ಜಪವನ್ನು ಮಾಡ್ತಾ ಮಾಡ್ತಾ ಕರಗತ ಆದ ಮೇಲೆ ಮತ್ತೆ ಮುಂದಿನ ಒಂದು ಸ್ಟೇಜಿಗೆ ನಾವು ಹೋಗಬೇಕು. ಆಧಾರ ಸ್ವಾಧಿಷ್ಠಾನದಲ್ಲಿ 6 ದಳಗಳಿದ್ದಾವೆ. 6 × 4 6 4 24. 24 ಸಲ ನಾವು ಮಾಡಿದವಾಗ 2592 ಜಪ ಆಗ್ತವೆ. ಅಲ್ಲಿ ನಾವು ಮಾಡ್ತಾ ಹೋದಾಗ ಅದು ಕರಗತ ಆತಂದರೆ ಅಲ್ಲಿ ಸ್ವಾಧಿಷ್ಠಾನದಲ್ಲಿದ್ದಂಥ ಗುರುಲಿಂಗ ಜಾಗೃತ ಆಗ್ತದೆ. ಆ ನಂತರ ನಾವು ಅದೇ ರೀತಿಯಾಗಿ ಮತ್ತೆ ಮೇಲೆ ಎತ್ತುತ್ತಾ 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 ಈ ಯೋಗ ಶಕ್ತಿಯಿಂದ ನಾವೇನು ಮಾಡಬೇಕಾಗತ್ತೆ, ಈ ವಾಯುವನ್ನು ಮೇಲೆ ಎತ್ತಬೇಕು ಮತ್ತು ನಿಲ್ಲಬೇಕು, ಮೇಲೆ ಎತ್ತಬೇಕು, ನಿಲ್ಲಬೇಕು. ಹೀಗೆ ನಿಧಾನವಾಗಿ ಪ್ರಧಾನವಾಗಿ ಅದನ್ನು ಮಾಡ್ತಾ ಮಾಡ್ತಾ ಹೋದವಾಗ ಆಧಾರದಲ್ಲಿದ್ದಂಥ ಆಚಾರ್ಯಲಿಂಗ ಜಾಗೃತ ಆಗುತ್ತದೆ. ಆಮೇಲೆ ಸ್ವಾಧಿಷ್ಠಾನ ಇದ್ದಂಥ ಗುರುಲಿಂಗ ಜಾಗೃತ ಆಗ್ತದೆ. ಆಮೇಲೆ ಮತ್ತೆ ಮೇಲೆ ಹೋಗಿ ಈ ಮಣಿಪೂರಕದಲ್ಲಿ 10 ದಳಗಳಿದ್ದಾವೆ. 10 × 4 10 4 40. ಅದನ್ನು ಮಾಡಿದವಾಗ 4320 ಜಪ ಆಗುತ್ತೆ.
ಅಲ್ಲಿ ಶಿವಲಿಂಗ ಜಾಗೃತ ಆಗ್ತಾ ಇದೆ. ಹೀಗೆ ಮತ್ತೆ ಮೇಲೆ ಇದನ್ನು ಕರಗತ ಮಾಡಿಕೊಂಡು ಮತ್ತೆ ನಾವು ಅನಾಹತ ಚಕ್ರದಲ್ಲಿಂತ 12 ದಳಗಳಿಂದ ಕೂಡಿದಂಥ ಆ ಚಕ್ರದಲ್ಲಿ ನಾವು 12 × 4 12 4 48 ಸಲ ನಾವು ಮಾಡಿದಾಗ 5184 ಜಪ ಆಗ್ತವೆ. ಆ ಒಂದು ಮಾಡ್ತಾ ಮಾಡ್ತಾ ಹೋದಾಗ ಅಲ್ಲಿ ಆ ಒಂದು ಶಿವಲಿಂಗ ಜಂಗಮಲಿಂಗ ಅಲ್ಲೇನಾಗುತ್ತೆ, ಜಾಗೃತ ಆಗುತ್ತೆ. ಆ ನಂತರ ಈ ಅನಾಹತದಲ್ಲಿದ್ದಂಥ ಒಂದು ವಿಶುದ್ಧಿಯಲ್ಲಿದ್ದಂಥ 16 ದಳ, 16 4 64, 64 ಅಂದರೆ 6912 ಜಪ ಆಗ್ತವೆ. ಹೀಗೆ ನಾವು ಅದನ್ನು ಮಾಡಿದವಾಗ ಏನಾಗುತ್ತೆ, ಇಲ್ಲಿ ವಿಶುದ್ಧಿ ಚಕ್ರದಲ್ಲಿದ್ದಂಥ ಆ ಒಂದು ಪ್ರಸಾದಲಿಂಗ ಜಾಗೃತ ಆಗುತ್ತದೆ. ಆ ನಂತರ ಆಜ್ಞಾಚಕ್ರದಲ್ಲಿದ್ದ ದ್ವಿದಳ 2 × 4 8 ಸಲ ಮಾಡಿದವಾಗ ಮಹಾಲಿಂಗ ಜಪ ಆಗುತ್ತೆ. ಹೀಗೆ ಕ್ರಮಬದ್ಧವಾಗಿ ನಾವು ಇದನ್ನು ಮಾಡ್ತಾ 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 ಹೋದವಾಗ ನಮ್ಮಲ್ಲಿದ್ದಂಥ ಅದ್ಭುತ ಶಕ್ತಿ ಊರ್ಧ್ವಕ್ಕೆ ಏರಿ ಈ ಬ್ರಹ್ಮರಂಧ್ರದ ಮುಖಾಂತರವಾಗಿ ಇದ್ದಂಥ ಅಲ್ಲಿದ್ದಂಥ ಕೊಡ ನಡೆದಂಥ ಅಕ್ಕಮಾದೇವಿ ಹೇಳಿದಿಲ್ಲ, ಅಲ್ಲಿ ಆ ಇದ್ದಂಥ ಅಮೃತ ಕೊಡ ಹೃದಯದ ಸ್ಥಾನದಲ್ಲಿ ಬಂದಾಗ ನಮಗೆ ಆನಂದವೇ ಪರಮಾನಂದ ಆಗ್ತಾ ಇದೆ. ಅದು ಆನಂದ ಹೇಗಿದೆ ಅಂದರೆ ನಿಜಗುಷಿಗಳು ಒಂದು ಕಡೆ ಹೇಳ್ತಾರೆ, ಸಾಕೆನಿಸದು ಸವೆಯದು ಬೇರೊಂದನು ಬೇಕೆನಿಸದು ಕೊನೆಯೊಳು ತನ್ನ ಜೋಕೆ ಗುಂದದೆ ನಿರುಪಮ ಶಂಭುಲಿಂಗದೊಳಗೆ ಏಕಮೆನಪ ಸುಖಮಂದಲ್ಲದೆ ಆವ ಪರಿಯ ಭಾವಿಸಿ ಬೇರೆನಿಸಿದೊಡೆ ಜೀವ ಪರಮ ಯೋಗದ ನಿಜವರಿದ ಅನುಭವಿಯ ಸುಖಕ್ಕೆ ಸರಿಗಾಣೆ ಅಂತ ಹೇಳ್ತಾರೆ. ಹಾಗೆ ನಮ್ಮಲ್ಲಿದ್ದಂಥ ಅದ್ಭುತವಾದಂಥ ಶಕ್ತಿ ಒಂದು ಉದಾಹರಣೆಯನ್ನು ಕೊಟ್ಟರೆ ತಮಗೆ ಗೊತ್ತಾಗ್ತದೆ. ನಾವು ಜೋಗ ಜಲಪಾತದಲ್ಲಿದ್ದಂಥ ನೀರನ್ನು ಏಕಾಗ್ರತೆಯಿಂದ ಅದನ್ನು ಟೆನಲ್ದಲ್ಲಿ ಹರಿಸಿದವಾಗ ವಿದ್ಯುತ್ ಉತ್ಪಾದನೆಯಾಗಿ ಈ ಜಗತ್ತಿನ ಕತ್ತಲನ್ನ ಹೆಂಗೆ ಕಳೀತಾ ಇದೆಯೋ ಅದೇ ರೀತಿಯಾಗಿ ನಮ್ಮ ಅಂತರಂಗದಲ್ಲಿದ್ದಂಥ ವೈಟಲ್ ಎಲೆಕ್ಟ್ರಿಸಿಟಿ ಆತ್ಮವಿದ್ಯುತ್ತು ಅದು ಹೊರಗೆ ಬರಬೇಕಂದ್ರೆ ಅಲ್ಲಿ ಹೆಂಗೆ ಆ ವಿದ್ಯುತ್ ಉತ್ಪಾದನೆ ಮಾಡ್ಕೊಳ್ಬೇಕಾದ್ರೆ ಜನ್ರೇಟರ್ ಸ್ಟಾರ್ಟ್ ಮಾಡಿ ವಿದ್ಯುತ್ ಉತ್ಪಾದನೆ ಹೇಗೆ ಮಾಡ್ತಾರೋ ಸಂಗ್ರಹ ಮಾಡಿದಂಥ ಆ ವಿದ್ಯುತ್ ಇದರಿಂದ ಜನ್ರೇಟರ್ದಿಂದ ಅದೇ ರೀತಿಯಾಗಿ ನಮ್ಮಲ್ಲಿ ಅಂತರಂಗದಲ್ಲಿದ್ದಂಥ ಆತ್ಮವಿದ್ಯುತ್ತು ಹೊರಗೆ ಬರಬೇಕಂದ್ರೆ ನಾವು ಇಷ್ಟಲಿಂಗ ಯೋಗದ ಮುಖಾಂತರವಾಗಿ ಇದನ್ನು ತ್ರಾಟಕವನ್ನು ಮಾಡ್ತಾ ಯೋಗ ಶಕ್ತಿಯಿಂದ ಅದನ್ನು ಮಾಡ್ತಾ ಮಾಡ್ತಾ ಹೋದಾಗ ಈ ಜನ್ರೇಟರ್ ಇಷ್ಟಲಿಂಗ ಯೋಗ ಪೂಜೆ ಧ್ಯಾನ ಜಪ ಇವನ್ನೆಲ್ಲ ಮಾಡಿದವಾಗ ಅದರಿಂದ ಏನು ಜನ್ರೇಟರ್ ಸ್ಟಾರ್ಟ್ ಮಾಡಿದಾಗ ಆತ್ಮವಿದ್ಯುತ್ತು ಹೊರಗಡೆ ಬಂದು ನಮ್ಮಿಂದ ದೊಡ್ಡ ಶಕ್ತಿಗಳು ದೊಡ್ಡ ದೊಡ್ಡ ಕಾರ್ಯಗಳು ನಮ್ಮ ಅದ್ಭುತ ಶಕ್ತಿ ಹೊರಗಡೆ ಬಂದಾವಾಗ ಜಗತ್ತಿಗೆ ನಾವು ಒಬ್ಬ ಒಳ್ಳೆಯ ಭಕ್ತ ಅಥವಾ ಜ್ಞಾನಿ ಶರಣ ಯೋಗಿ ತಪಸ್ವಿ ಅದು ಆಗಲಿಕ್ಕೆ ಬರ್ತಾ ಇದೆ ಅಂತೇಳಿ ಶರಣರು ನಮಗೆ ಭಾಳ ಸರಳವಾದಂಥ ಒಂದು ವಿಧಾನವನ್ನು ಕಳಿಸಿಕೊಟ್ಟಿದ್ದಾರೆ. ಅದನ್ನು ಪ್ರತಿಯೊಬ್ಬರೂ ಇಷ್ಟಲಿಂಗ ಪೂಜೆಯನ್ನು ಬರೀ ಒಂದು ಕಾಟಾಚಾರಕ್ಕೆ ಮಾಡೋದಲ್ಲ, ನಮ್ಮ ಅಂತರಂಗದಲ್ಲಿದ್ದಂಥ ಅದ್ಭುತ ಶಕ್ತಿಯನ್ನು ಹೊರಗೆ ಹಾಕಲಿಕ್ಕೆ BASAVANNAನವರು ನಮಗೆ ಇಷ್ಟಲಿಂಗ ಯೋಗವನ್ನು ಕೊಟ್ಟಿದ್ದಾರೆ. ಈ ಇಷ್ಟಲಿಂಗ ಯೋಗ ಭಾಳ ಅದನ್ನು ನಾವು ಪ್ರಾಕ್ಟಿಕಲ್ಲಾಗಿ ಮಾಡಿದಾಗ ಅನುಭವ ಆಗುತ್ತೆ. ಅಲ್ಲಮ ಪ್ರಭುದರು ಹೇಳ್ತಾರೆ, ಗುದಗುಹಿಯ ನಾಭಿ ಕಮಲದಿಂದ ಮೇಲೆ ಸಡಂಗುಲುವ ನತ್ತಲು ಕಣ್ಣಿಲ್ಲದೆ ಕಾಣಬಹುದು ದಿವ್ಯ ಪ್ರಕಾಶವ, ಕಿವಿಯಿಲ್ಲದೆ ಕೇಳಬಹುದು ಮಹಾನಾದ ಸುನಾದವ, ಇಂತು ಕಂಡು ಕೇಳಿ ನಂಬದಿದ್ದಡೆ ಮಕ್ಕಳಾಟಿಕೆ ತಪ್ಪದು ಗುಹೇಶ್ವರ. ನಾವು ಕಣ್ಣುಗಳನ್ನು ಮುಚ್ಚಿದಾವಾಗ ನಮಗೆ ಒಂದು ದಿವ್ಯ ಪ್ರಕಾಶ ಕಾಣಿಸ್ಬೇಕು, ಕಿವಿಗಳನ್ನು ಮುಚ್ಚಿದವಾಗ ನಮಗೆ ಒಂದು ನಾದ ಕೇಳಿಸ್ಬೇಕು. ಅದಕ್ಕೆ ಸಿದ್ದರಾಮ ಶಿವಗಳು ಒಂದು ಕಡೆ ಹೇಳ್ತಾರೆ, ಒಂದು ಕೋಳಿ ಕೂಗುತ್ತದೆ ಇರುಳು ಹಗಲೆನ್ನದೆ, ಅದನ್ನರಿಯರಲ್ಲ ಮರ್ತದ ಗಣಗಳು, ಅರಿದಡೆ ಭವಬಂಧವಿಲ್ಲ, ಮರಿದಡೆ ಜನನ ಮರಣ ಕಳವಿಲ್ಲ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಈ ಒಂದು ಬಡಿಯುವುದರಿಂದ ಕೇಳುವಂಥದ್ದು ಆಹತನಾದ, ಬಡಿಲಾರದೆ ಕೇಳುವಂಥದ್ದು ಅನಾಹತನಾದ. ನಮ್ಮಲ್ಲಿ 24 ಗಂಟೆಗಳವರೆಗೆ ಅದು ಒಳಗಡೆ ಅನಾಹತನಾದಿದೆ, ಓಂಕಾರನಾದಿದೆ. ನಾವು ಆ ಸಾಧನೆಯನ್ನು, ಆ ನಾದವನ್ನು ಕೇಳಬೇಕಂದ್ರೆ ಶಾಂತ ವಾತಾವರಣ ಇರಬೇಕು, ನಮ್ಮ ಮನಸ್ಸು ಶಾಂತ ಇರಬೇಕು. ಆ ಸಂದರ್ಭದಲ್ಲಿ ಸುಮ್ಮನೆ ನೀವು ಧ್ಯಾನವನ್ನು ಮಾಡ್ತಾ ಕುಳಿತಾವಾಗ ಆ ಒಂದು ಓಂಕಾರ ಧ್ವನಿ ನಮಗೆ ಕೇಳಿಸ್ತದೆ. ಅದಕ್ಕಾಗಿಯೇ 12ನೇ ಶತಮಾನದಲ್ಲಿ ಬಸವ ಕಲ್ಯಾಣದಲ್ಲಿ ಪ್ರತಿಯೊಬ್ಬರು ಗವಿಯನ್ನು ಮಾಡಿಕೊಂಡು ಈಗಲೂ ನಾವು ಸಾಕ್ಷಿಯಾಗಿ ನೋಡ್ತಾ ಇದ್ದೀವಿ. ಅವರು 3 ಗಂಟೆಗೆ ಎದ್ದು ಪ್ರಾತರ್ವಿಧಿಗಳನ್ನೆಲ್ಲ ಮುಗಿಸಿಕೊಂಡು ತಮ್ಮ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ ಯೋಗವನ್ನು ಮಾಡ್ತಾ ಇದ್ದಾವಾಗ ಅದ್ಭುತವಾದ ಶಕ್ತಿಯನ್ನು ಪಡೆದುಕೊಂಡೇ ಅವರು ಅಮರಗಣಗಳಾಗಿ ಹೋಗಿದ್ದಾರೆ, ದಿವ್ಯ ಯೋಗವನ್ನು ಪಡ್ಕೊಂಡಿದ್ದಾರೆ. ಕಸ ಹೊಡೆಯೋರು, ಕುಟ್ಟವರು, ಬೀಸುವವರು, ಹೊಲದಲ್ಲಿ ಉಳುಮೆ ಮಾಡುವವರು ಎಲ್ಲರೂ ಸಹಿತ ಆ ಯೋಗವನ್ನು ಸಾಧಿಸಿ ಅವರ ತಮ್ಮ ಅನುಭವವನ್ನು ವಚನಗಳ ಮುಖಾಂತರವಾಗಿ ಕೊಟ್ಟು ಹೋಗಿದ್ದಾರೆ. ನಮಗೆ ಮೃಷ್ಟಾನ್ನ ಭೋಜನ ಇದೆ, ಆದರೆ ನಾವೇನು ಮಾಡಬೇಕಾಗಿದೆ, ಅವ್ರು ಹೇಳಿದಂಥ ಒಂದು ಮಾರ್ಗದರ್ಶನದಲ್ಲಿ ನಾವು ಕ್ರಿಯಾತ್ಮಕವಾಗಿ ಸಾಧನೆಯನ್ನು, ಅದ್ಭುತ ಸಾಧನೆಯನ್ನು ನಾವು ಮಾಡಿದಾಗ ಮಾತ್ರ ಅವರು ಕಂಡುಂಡ ಒಂದು ದಿವ್ಯಾನಂದದ ಒಂದು ಶಾಂಪಲ್ ನಮಗೆ ತಿಳಿತಾ ಇದೆ. ಇನ್ನೊಂದು ಏನಂದರೆ, ಪ್ರತಿಯೊಬ್ಬ ಮಾನವನಿಗೆ ಏನು ಬೇಕಾಗಿದೆ? ಶಾಂತಿ, ಸಮಾಧಾನ, ನೆಮ್ಮದಿ. ನಮ್ಮ ಅಂತರಂಗದಲ್ಲೇ ಇದೆ, ಆದರೆ ನಾವು ಅದನ್ನು ಸಾಧನೆ ಮುಖಾಂತರವಾಗಿ ಕಂಡುಕೊಳ್ಳಲಾರದೆ ಪರಿಶ್ರಮವಿಲ್ಲದೆ ಯಾವುದು ಸಾಧ್ಯವೇ ಇಲ್ಲ. ಅದಕ್ಕಾಗಿ ನಮ್ಮ ಸರ್ವಜ್ಞಮೂರ್ತಿ ಒಂದು ವಚನ ಹೇಳ್ತಾನೆ, ದಂಡಿಸದೆ ದೇಹವನು ಖಂಡಿಸದೆ ಮನವನು ಉಂಡುಂಡು ಸ್ವರ್ಗಕ್ಕೆ ಹೋದನೆಂದರೆ ಅಲ್ಲಿನ ರಂಡೆಯಾಳವಳೆ ಸರ್ವಜ್ಞಂತ. ಈ ಶರೀರವನ್ನು ದಂಡನೆ ಮಾಡಬೇಕು, ಈ ಇಂದ್ರಿಯಗಳನ್ನು ಖಂಡಿಸಬೇಕಂತಂದ್ರೆ ಅವಕ್ಕೆ ಏನು ಬೇಕನ್ನೋದನ್ನು ನಾವು ಲಿಂಗಾರ್ಪಿತ ಮಾಡಿ ಆ ವಿಷಯಗಳನ್ನು ಕೊಟ್ಟಾವಾಗ ನಮಗೆ ವಿಕಾರಗಳಾಗುವುದಿಲ್ಲ. ವಿಕಾರ ಆಗದೇ ಇದ್ದರೆ ಮಾತ್ರ ನಾವು ಅದ್ಭುತವಾದಂಥ ಯೋಗ ಶಕ್ತಿಯನ್ನು ಪಡಲಿಕ್ಕೆ ಸಾತ್ವಿಕ ಒಂದು ಆಹಾರ, ಸಾತ್ವಿಕ ವಿಹಾರ, ಸಾತ್ವಿಕ ವಿಚಾರಗಳು ನಮ್ಮಲ್ಲಿ ಇದ್ದಾವಾಗ ಮಾತ್ರ ಆ ಒಂದು ಸಾಧನೆಯನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಳ್ಳಲಿಕ್ಕೆ ಆಗ್ತೈತೆ ಅಂತ ಶರಣರು ಸಾಕಷ್ಟು ವಚನಗಳ ಮುಖಾಂತರವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಂಥ ಯೋಗವನ್ನು ಈ ಸಿದ್ದರಾಮ ಶಿವಗಳು ಮಾಡಿ ಸಾಕಷ್ಟು ಅದಕ್ಕೆ ಲಿಂಗಾಂಗ ಯೋಗಿ ಸಿದ್ದರಾಮೇಶ್ವರ ಅಂತೇಳಿ ಅವರು ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಮತ್ತು ಹಡಪದ ಅಪ್ಪಣ್ಣವರ ಲಿಂಗಮ್ಮು ಸಹಿತ ಆ ಪಶ್ಚಿಮ ಚಕ್ರವನ್ನು ಜಾಗೃತ ಮಾಡಿಕೊಳ್ಬೇಕು, ಅಲ್ಲಿದ್ದ ಒಂದು ದಿವ್ಯ ಪ್ರಕಾಶವನ್ನು ಕಾಣಬೇಕು, ಜನನ ಮರಣಗಳಿಂದ ದೂರ ಆಗಬೇಕಂತೇಳಿ ಆ ಮಹಾತಾಯಿ ಲಿಂಗಮ್ಮ ಸಹಿತ ಆ ಯೋಗವನ್ನು ಸಾಧಿಸಿದ್ರು. ಅಕ್ಕ ಮಹಾದೇವಿ ಸಹಿತ ನಯನ ಹಿಡಿದು ಬೆರೆದರು ಅಂಥೇಳಿ ಅಕ್ಕಮಹಾದೇವಿ ಶಿಖಾಚಕ್ರ ಹಿಡಿದು ಅಕ್ಕನಾಗಲಾಂಬಿಕೆ ಮುಕ್ತಿಯನ್ನು ಪಡ್ಕೊಂಡ್ರು, ಪಶ್ಚಿಮ ಚಕ್ರ ಹಿಡಿದು ನೀಲಲೋಚನೆ ಆ ಮುಕ್ತಿಯನ್ನು ಪಡ್ಕೊಂಡ್ರು ಅಂಥೇಳಿ ಗುರು ಬಸವಣ್ಣನವರು ಅದಕ್ಕೆ ಸಾಕ್ಷಿಯಾಗಿ ಹೇಳ್ತಾ ಇದ್ದಾರೆ. ಆ ಒಂದು ಈ ಯೋಗವನ್ನು ಮಾಡೋದರಿಂದ ನಾವು ಹೇಗೆ ಆಗ್ತೇವೆ ಅಂದರೆ, ನಾವು ಗೂಡಿನ ಪಕ್ಷಿ ಬೇರೆ, ಪಂಜರ ಪಕ್ಷಿ ಬೇರೆ. ಈ ಯೋಗವನ್ನು ಸಾಧನೆ ಮಾಡಿದಂಥವ್ರು ಹೇಗಿರ್ತಾರಪ್ಪ ಅಂತಂದರೆ, ಗೂಡಿನ ಪಕ್ಷಿ ಯಾವಾಗ ಬೇಕಾದಾಗ ಅವರು ಇಚ್ಛಾಮರಣಗಳಾಗಿ ಈ ದೇಹವನ್ನು ವಿಸರ್ಜಿಸಿ ಪರಮಾತ್ಮನು ಒಡವರೆದು ಒಂದಾಗುವಂಥ ಒಂದು ಅವರಿಗೆ ಒಂದು ಕರಗತಾಗಿರ್ತದೆ. ಅದಕ್ಕಾಗಿಯೇ ಗುರು ಬಸವಣ್ಣನವರು ಅವರು ಲಿಂಗೈಕ್ಯರಾಗುವಾಗ ಆಗುವ ಸಂದರ್ಭದಲ್ಲೇ ಈ ವಚನವನ್ನು ಬರೆದಿಟ್ಟರು ಅವರು. ಭಕ್ತಿ ಎಂಬ ಪೃಥ್ವಿ ಮೇಲೆ ಗುರು ಎಂಬ ಬೀಜವಂಕರಿಸಿ, ಲಿಂಗ ಎಂಬ ಎಲೆಯಾಯಿತು, ವಿಚಾರ ಎಂಬ ಹೂವಾಯಿತು, ಆಚಾರ ಎಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತಾನು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ತನಗೆ ಬೇಕೆಂದು ಎತ್ತಿಕೊಂಡ ಅಂತ ಹೇಳಿ ಗುರು ಬಸವಣ್ಣನವರು ತಮ್ಮ ಜೀವನದ ಅಂತ್ಯವನ್ನು ಈ ಆತ್ಮವನ್ನು ಪರಮಾತ್ಮನ ಜೊತೆಗೆ ಬೆರೆಸಿದಂಥ ಒಂದು ಅದ್ಭುತವಾದಂಥ ಪರಿಕಲ್ಪನೆಯನ್ನು ನಮಗೆ ಈಗಲೂ ಸಹಿತ ಸಾಕ್ಷಿಯಾಗಿ ನಮಗೆ ವಚನಗಳು ಸಿಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಅವರು ಲಿಂಗೈಕ್ಯ ಆದ ಮರುದಿವಸನೇ ನಮ್ಮ ನೀಲಾಂಬಿಕ ತಾಯಿಯವರು ಸಹಿತ ಇಷ್ಟಲಿಂಗವನ್ನು ಅಂಗೈಲಿ ಇಟ್ಟುಕೊಂಡು ಅವರಿಗೆ ಅವರ ದರ್ಶನವನ್ನು ಪಡೀಲಿಕ್ಕೆ ಬಂದವರು ಅಲ್ಲಿ ಕೃಷ್ಣಾ ನದಿ, ಈ ಒಂದು ಮಲಪ್ರಭಾ ನದಿ ತುಂಬಿ ಹರಿತಾ ಇದ್ದಾವಾಗ ಶ್ರಾವಣದಲ್ಲಿ ಆ ಸಂದರ್ಭದಲ್ಲಿ ಆ ಕಡೆ ಹೋಗಲಾರ್ದಕ್ಕೆ ಅವ್ರೇನು ಮಾಡ್ತಾರೆ, ಅಲ್ಲೇ ಕೂತುಕೊಂಡು ಇಷ್ಟಲಿಂಗವನ್ನು ನೋಡು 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 ಲಿಂಗವೇ ಅಂತ ಹಾಡಿ ಅಲ್ಲಿ ಬಸವಣ್ಣನವರು ಲಿಂಗೈಕ್ಯ ಅದನ್ನು ಸ್ವತಃ ಅವರು ಇಷ್ಟಲಿಂಗದಲ್ಲಿ ದರ್ಶನವನ್ನು ಪಡೆದುಕೊಂಡು ಹಾಡ್ತಾ ಇದ್ದಾರೆ. ಆ ನೀಲಾಂಬಿಕಾ ತಾಯಿ ಸಹಿತ ಮಹಾಯೋಗಿಯಾಗಿದ್ದರು. ಅಕ್ಕ ನಾಗಲಾಂಬಿಕೆ, ಚನ್ನಬಸವನವರು, ಸಿದ್ದರಾಮೇಶ್ವರು, ಅಲ್ಲಂ ಪ್ರಭುದೇವರು, ಇವರೆಲ್ಲ ಶರಣ ಗಣಗಳೆಲ್ಲ ಆ ಇಷ್ಟಲಿಂಗ ಯೋಗದ ಮುಖಾಂತರವಾಗಿಯೇ ಅವರು ತಮ್ಮ ಜೀವನವನ್ನು ಪರಿಪೂರ್ಣಗೊಳಿಸಿ ಕೊನೆಗೆ ಏನು ಮಾಡಿದ್ರಪ್ಪ ಅಂತಂದರೆ, ಅವರು ಇಲ್ಲಿವರೆಗೆ ಪ್ರಾತಸ್ಮರಣೀಯರಾಗಿ ಯಾಕೆ ಉಳಿದಿದ್ದಾರೆ ಅಂದರೆ, ಅವರು ಅಂಥ ವ್ಯಕ್ತಿತ್ವವನ್ನು ಪಡೆದುಕೊಂಡು ಈ ಶರೀರವನ್ನು ಪೂಜ್ಯ ಆಗುವ ರೀತಿಯಲ್ಲಿ, ಯಾಕಂದರೆ ಶರಣರ ಒಂದು ಗದ್ದಿಗಳು ಯಾಕೆ ಪೂಜೆ ಆಗ್ತಾವಂದರೆ, ಅವರು ಈ ಶರೀರದಿಂದ ಆ ಇಷ್ಟಲಿಂಗವನ್ನು ಪೂಜೆ ಮಾಡಿ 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 ಈ ಶರೀರ ಪೂಜ್ಯ ವಸ್ತು ಆಗಿದೆ. ಅದಕ್ಕಾಗಿ ಅವರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಪ್ರತಿಯೊಬ್ಬರು ಈ ಶರೀರದಿಂದ ಪೂಜೆಯನ್ನು ಮಾಡಬೇಕು, 33 ಮಾರ್ಕ್ಸು. ವಾಣಿಯಿಂದ ಪ್ರಾರ್ಥನೆ ಮಾಡಬೇಕು, 33 ಮಾರ್ಕ್ಸು. ಆಮೇಲೆ ಮನಸ್ಸಿನಿಂದ ಧ್ಯಾನವನ್ನು ಮಾಡಿದಾಗ 33 ಮಾರ್ಕ್ಸು. ಒಂದು ಮಾರ್ಕ್ ಹೇಗಪ್ಪ ಅಂತಂದರೆ ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಶರಣಾಗತಿ ಭಾವದಿಂದ ಮಾಡಿದವಾಗ ಮತ್ತೊಂದು ಗ್ರೇಸ್ ಮಾರ್ಕ್ ಸಿಕ್ಕರೆ 100ಕ್ಕೆ 100 ಮಾರ್ಕ್ಸು ಜಗತ್ತಿನಲ್ಲಿ ತೆಗೆದುಕೊಳ್ಳೋರು ಯಾರಂದ್ರೆ ಶರಣ ಸಮ್ಮತವಾದಂಥ ವಚನ ಸಾಹಿತ್ಯ ಆಧಾರ ಮೇಲೆ ಕೊಟ್ಟಂಥ ಗುರು ಬಸವಣ್ಣವರು ಕೊಟ್ಟಂಥ ಧರ್ಮ ಈ ಬಸವ ಧರ್ಮ.
ನಮಗೇನು ತಿಳಿಸ್ಕೊಡ್ತಾ ಇದೆ ಅಂದರೆ, ಇದೇ ಜನ್ಮದಲ್ಲಿ ಒಂದೇ ಜನ್ಮದಲ್ಲಿ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಇದು ಸಾಧ್ಯ ಆಗ್ತಾ ಇದೆ. ಅದು ಹೇಗೆ ಅಂದರೆ ಚನ್ನಬಸವನವರ ಒಂದು ವಚನ ಇದೆ, ಅದಕ್ಕೆ ಸಾಕ್ಷಿಯಾಗಿ. ಹಾಗೆ ಒಂದೇ ಜನ್ಮದಲ್ಲಿ ಹುಟ್ಟಿ ಒಂದೇ ಜನ್ಮದಲ್ಲಿ ಮುಕ್ತಿಯನ್ನು ಪಡೆದುಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ಚನ್ನಬಸವರು ಹೇಗೆ ಬತ್ತಂದರೆ, ಗುರು ಬಸವಣ್ಣನವರು ಗರ್ಭಲಿಂಗ ಧಾರಣೆಯನ್ನು ಮಾಡಿದಾಗ ಅವರು ದಿವ್ಯ ಜ್ಞಾನಿಗಳಾದರು. ಅಂಥ ದಿವ್ಯ ಜ್ಞಾನವನ್ನು ಪಡೆದುಕೊಂಡಂಥ 24ನೇ ವರ್ಷದಲ್ಲೇ ಮಹಾಜ್ಞಾನಿ, ಷಟ್ಸ್ಥಲ ಜ್ಞಾನಿ, ಅವಿರಳ ಜ್ಞಾನಿ, ಚಿನ್ಮಯ ಜ್ಞಾನಿ ಅನಿಸಿಕೊಂಡಂಥ ಚನ್ನಬಸವನವರು ಸಾಕ್ಷಿಯಾಗಿ ನಾವು ಇಟ್ಟುಕೊಂಡು ನಮ್ಮ ತಂದೆ ತಾಯಂದಿರು ಮಕ್ಕಳಿಗೆ ಒಂದು ವಿಶೇಷವಾದಂಥ ಒಂದು ಸಂಸ್ಕಾರವನ್ನು ಕೊಟ್ಟು ಈ ಒಂದು ಬಸವ ಧರ್ಮವನ್ನು, ಶರಣ ಧರ್ಮವನ್ನು, ನಾವು ವಚನ ಧರ್ಮವನ್ನು ಉಳಿಸಬೇಕಂತೇಳಿ ಈ ಮುಖಾಂತರವಾಗಿ ತಮ್ಮೆಲ್ಲರಿಗೂ ನಾನು ತಿಳಿಪಡಿಸ್ತಾ ಇದ್ದೇನೆ. ನಮ್ಮ ಬಸವ ಟಿವಿಯವರು ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಬಸವ ಟಿವಿಯನ್ನು ಪ್ರತಿಯೊಬ್ಬರೂ ತಪ್ಪದೇ ನೋಡಿ ಇದರಿಂದ ಹೊರಹೊಮ್ಮುವಂಥ ದಿವ್ಯವಾದ ಸಂದೇಶವನ್ನು, ಶರಣ ಸಂದೇಶವನ್ನು ತಪ್ಪದೇ ನೋಡಿ ತಾವು ಪ್ರತಿಯೊಬ್ಬರೂ ಸದಸ್ಯರಾಗಿ ಇದನ್ನು ಬೆಳೆಸಬೇಕು, ಉಳಿಸಬೇಕು ಅಂತೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.